So ಈ ಬಾರಿ ಬಿ ಬಿ ಎಂ ಪಿ ಟಿಕೆಟ್ಗೆ ಕಾದು ಕುಳಿತಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ? ಬಿ ಬಿ ಎಂ ಪಿಗೆ ನಾನು ಸ್ಪರ್ಧೆ ಮಾಡಬೇಕು ಅನ್ನೋದೇ ಒಂದು ಖುಷಿ ಎಲ್ರಿಗೂ ಕೂಡ, ಹೇಗೆ ಅನ್ನಿಸ್ತಾ ಇದೆ?
Dasarahalli Mallasandra ಮನೆ ಮನೆ ಮಾತಾಗಿದ್ದೀನಿ ಸರ್.
ಹಾಂ,
ಮನೆ ಮನೆ ಮಾತಾಡಿದ್ಮೇಲೆ ಇನ್ನೇನು ಸರ್, ನಾನು ಆರಾಮಾಗಿ ಒಂದು ಸೈಡ್ ಮ್ಯಾಚ್ ಸರ್ ನನ್ನ.
ಈ ಕಾರ್ಪೊರೇಟರ್ ಆಗಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನನಗೆ.
ಸರ್, ನಾನು ಒಂದನೇ ಕ್ಲಾಸಿಂದ ಬಿ ಕಾಮ್ವರೆಗೂ ನಾನು ಲೀಡ್ರಾಗೆ ಬಂದಿರೋದು. ಅದೇ ಇದ್ರ ಮೇಲೆ ಕ್ವಾಲಿಟಿ ಮೇಲೆ ನನಗೆ ಇಲ್ಲಿ Dasarahalli ಬಂದೆ. Dasarahalli ಯಲ್ಲಿ ಹೆಬ್ಬಾಗಿಲು, Dasarahalli ಏನು ಹೆಬ್ಬಾಗಿಲಿದೆ ನಮ್ಮ ಇದರಲ್ಲಿ ಇಪ್ಪತ್ತೆಂಟು ಜಿಲ್ಲೆ ಬಂದು ಇಲ್ಲಿ ವಾಸ ಮಾಡ್ತಾರೆ ನಮ್ಮ Dasarahalli ಕ್ಷೇತ್ರದಲ್ಲಿ. ಎಲ್ಲ ನಮ್ಮ ಇಲ್ಲಿ ವಾಸ ಮಾಡೋ ಸರ್ ಇಲ್ಲಿ ಮಧ್ಯಮ ವರ್ಗದವರು. ಮಧ್ಯಮ ವರ್ಗದವರು ಅಂದರೆ ನಾವು ಒಂದು ಅದು ಜನಸೇವೆ ಮಾಡಬೇಕು ಒಂದು ಬಾ ಭಾಳ ಇತ್ತು. ಈಗ ಅದು ಹುಡುಗರು, ಯುವಕರು, ನಿರುದ್ಯೋಗಿಗಳು ಬರ್ತಾರೆ, ಮತ್ತು ಬಡ ಇದು ಕುಟುಂಬ ಕಾರ್ಮಿಕರು ಬರ್ತಾರೆ. ಅವರಿಗೆಲ್ಲ ಒಂದು ಯಾವ್ದಾರ ಒಂದು ಪ ಫ್ಯಾಕ್ಟ್ರಿಗಳಿಗೆ ಕೆಲಸ ಸೇರಿಸಿ ಈ ಥರ ಈ ಥರ ಮಾಡಬೇಕು. ಮತ್ತು ಜನಗಳಿಗೆ, ಬಡವ್ರ ಮಕ್ಕಳಿಗೆ, ಮತ್ತು ಇದೇ ಥರ ಕ್ರೀಡಾ ಯುವಕರಿಗೆ ಸ್ಪ ಸ್ಫೂರ್ತಿ ಕ್ರಿಕೆಟ್ ಕ್ರಿಕೆಟ್ದಾಗ್ಬೋದು. ಈಗ ನನ್ನದೇ ಒಂದು Balaram ಬ್ಲಾಸ್ಟರ್ ಅಂದ್ಬಿಟ್ಟು Dasarahalli ವಾರ್ಡ್ ನನ್ನದೇ ಒಂದು ಇದಿದೆ. ಈ ಥರ ಅನ್ನದಾತ ಇದೆಲ್ಲ ದೇವಸ್ಥಾನಗಳು ಎಲ್ಲ ಯಾವುದೇ ಒಂದು ರಾಜಕೀಯ ಇಲ್ದಲೆ ಪ ಯಾವುದೇ ಪಕ್ಷದವರಲ್ಲಿ ಯಾವುದೇ ಪಕ್ಷದವ್ರು ಫಂಕ್ಷನ್ ಮಾಡಿದ್ರು ನಾನಲ್ಲಿ ಅನ್ನದಾತ ಮಾಡ್ತೀನಿ. ಈ ಥರ ಒಂದು ವೇವೆಯಲ್ಲಿ ನಾನು ಬೆಳೆದು ಬಂದೀನಿ ಸರ್. ಇಪ್ಪತ್ತು ವರ್ಷದಿಂದ ನಾನು ಇದೇ ರೀತಿ ಬೆಳೆದು ಬಂದೀನಿ.
ನೀವು ಕಾರ್ಪೊರೇಟರ್ ಕನಸು ಕಾಣ್ತಾ ಇದ್ದೀರಿ, ಒಂದಷ್ಟು ಲೋಕಲ್ ಜನ ಪ್ರಶ್ನೆ ಮಾಡ್ತಾರೆ, Dasarahalli ಗೂ ಬಲರಾಮ್ಗೂ ಏನ್ರಿ ಸಂಬಂಧ?
ಹೌದು ಸರ್. ಹೌದು ಸರ್. ಸರ್, ಈಗ Dasarahalli ನಾನು ರೈತರ ಮಗ ಆಗಿರ್ಬೋದು, ರೈತರ ಮಗಾಗಿ ಬಂದೀನಿ. ಬಟ್ Dasarahalli ಲಿ ನಾನು ಒಂದು ಯುವಕರು ಪಡೆನೇ ಕಟ್ಟಿತ್ತೆ ಅಂದರೆ ಈ ಥರ ಇಲ್ಲಿ ಇವು ಎಲ್ಲ ಯುವಕರು ನನ್ನೊಂದು ಈಗ ನೀವೇ ಒಂದು ಸಮೀಕ್ಷೆ ಮಾಡಿ ನೋಡಿ, ಎಲ್ಲರ ಮ ಇಲ್ಲಿ ಬಾಯಲ್ಲಿ ಏನಂತ ಬರುತ್ತೆ ನೀವೇ ಇದು ಮಾಡಿ. ಆ ಥರ ಯುವಕರು ಪಡೆ ಕಟ್ಟಿದ್ದೀನಿ, ಯುವಕರು ಒಂದು ಎಲ್ಲ ಮನೆ ಮನೇಲಿ ಮಾತಾಗಿದ್ನಂದರೆ ನಾನು ಸುಮ್ಮ ಸುಮ್ಮನೆ ಬರೋಕ್ಕಾಗತ್ತಾ ಸರ್? ನನ್ನ ಒಳ್ಳೆತನ ನೋಡಿ, ಒಳ್ಳೆಯ ಕಾರ್ಯ ನೋಡಿ, ಒಳ್ಳೆಯ ಕೆಲಸ ನೋಡಿ, ಈಗ ಮತ್ತು ಕಾರ್ಯಕರ್ತ ಮಧ್ಯೆ ಇರೋದು ನೋಡಿ, ಕೈ ಬೈಯೋ ಸಿಗೋದು ನೋಡಿ, ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಈಗ ಟೇಷನ್ ಸಮಸ್ಯೆ ಇರ್ಬೋದು, ಅವರ ಸಣ್ಣ ಪುಟ್ಟ ನೀರಿನ ಸಮಸ್ಯೆ ಇರ್ಬೋದು, ಇಲ್ಲ ಬೀದಿ ಲೈಟ್ ಸಮಸ್ಯೆ ಇರ್ಬೋದು, ಎಲ್ಲ ನಿಂತು ನಾನೇ ಮಾಡ್ತೀನಿ ಸರ್. ಹಂಗಾಗಿ ಮನೆ ಮನೆ ಮಾತಾಗಿದ್ದೀನಿ
ಎಲ್ಲಿಂದಲೋ ಬಂದು ಇಲ್ಲಿ ರಾಜಕೀಯ ಮಾಡ್ತಾರೆ
ಸರ್. ನಾನು ಎಲ್ಲಿಂದ ಬಂದ್ರೆ ಅಂದ್ರೆ ನಾನು ನಾನು ಹೊರಗಡೆಯಿಂದ ಬಂದೆ ಸರ್. ನಾನು ನಾನು ಬೇರೆ ದೇಶದಿಂದ ಬಂದಿನಿ, ನಾನು ಏನಾರು ಹೊರಗಡೆ ಪಾಕಿಸ್ತಾನದಿಂದ ಬಂದಿದ್ದೀನ, ಒಟ್ಟು ಕರ್ನಾಟಕದಲ್ಲೇ ಬಂದೀನಿ, ಕರ್ನಾಟಕದಲ್ಲೇ ಇದ್ದೀನಿ ಸರ್. ಇಲ್ಲಿ Dasarahalli ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀನಲ್ಲ, ಇಪ್ಪತ್ತೈದು ವರ್ಷದಿಂದ ಇರ್ಬೇಕಾದ್ರೆ ನೀನು ಇನ್ನೊಂದು ಅಷ್ಟು ಓಟ್ ಹಾಕೋದು ಇಲ್ಲೇ ಅಲ್ವಾ, Dasarahalli ಲ್ಲೇ ಇದು ಹಾಕೋದು.
ನಾ
ನನ್ನನ್ನು ಹಾಸನಕ್ಕೂ ಓಟ್ ಹಾಕ್ತಿಲ್ಲ ಸರ್, Dasarahalli ಲ್ಲೇ ಆಗ್ತಿರೋದು, ಜೆ ಡಿ ಎಸ್ಗೆ ಆಗ್ತಿರೋದು.
ಹಾಸನ ಬಿಟ್ಟು ಬೆಂಗಳೂರಿಗೆ ಬಂದಿದ್ಯಾಕೆ?
ಈಗ ಅಲ್ಲಿ ಹಾಸನದಲ್ಲಿ ಎಜುಕೇಷನ್ ಮುಗೀತು. ಎಜುಕೇಷನ್ ಮುಗಿದ ಮೇಲೆ ಅಲ್ಲಿ ಊರಲ್ಲೂ ಅಷ್ಟೇ ಒಂದು ದೊಡ್ಡ ಮನೆ ಅಂತ ನಮ್ಮದು ಒಂದು ಒಳ್ಳೆಯ ಒಂದು ವೇವೇ ಇದೆ. ಊರಲ್ಲೂ ಈಗ ನಮ್ಮದು ಅಲ್ಲಿ ಐವತ್ತೈದು ಸಾವಿರ ಜನ ಸಂಬಂಧಿಕರಿರೋದು ಆಲೂರು ಸಕಲೇಶ್ಪುರ ಕ್ಷೇತ್ರದಲ್ಲಿ. ಅದೇ ವೇವೆಯಲ್ಲಿ ನಾನು ದಾಸದ Dasarahalli ಯಲ್ಲಿ ಆ ಥರ ಉದ್ಯಮಿಯಾಗಿ ಬರ್ತಿದ್ದು. ಉದ್ಯಮಿಯಾಗಿ ಬಂದು ಬ ಬತ್ತ ಬತ್ತ ಜನಸಂಪರ್ಕ ಜಾ ಜಾಸ್ತಿ ಆಯಿತು. ಮತ್ತು ಬಡಗರು, ಯುವಕರು, ಆಮೇಲೆ ಎಲ್ಲ ಸ್ನೇಹಿತರೆಲ್ಲ ಇದಾದರು. ನನ್ನ ಒಳ್ಳೆತನ ನೋಡ್ಬಿಟ್ಟು ನನ್ನ ಎಲ್ಲ ಇಷ್ಟಪಡ್ತಾರೆ ಸರ್.